ಅಯೋಧ್ಯೆಯಲ್ಲಿ ಬಾಲರಾಮನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಅಂಬಿಗರ ಚೌಡಯ್ಯನವರ ಜಯಂತಿ ಅಂಗವಾಗಿ ತಾಲೂಕಿನ ಅರಕೆರಕೆ ಹಾಗೂ ಗುರುಮಠಕಲ್ ಮತಕ್ಷೇತ್ರದ ವ್ಯಾಪ್ತಿಯ ಕಾಳೆಬೆಳಗುಂದಿ ಗ್ರಾಮದಲ್ಲಿ ರಾಮಲಕ್ಷ್ಮಣ ಮತ್ತು ಆಂಜನೇಯ ವೇಷಧಾರಿಗಳ ಮೆರವಣಿಗೆಯನ್ನ ಡೊಳ್ಳು ಭಜನಾ ತಂಡ, ಹಲಗೆ ತಂಡಗಳೊಂದಿಗೆ ಗ್ರಾಮಗಳ ಪ್ರಮುಖ ರಸ್ತೆಯಲ್ಲಿ ಅದ್ಧೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ಅರಕೆರ ಕೆ ಗ್ರಾಮದ ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಂತರ ಅಲ್ಲಿಂದ ನೂತನವಾಗಿ ನಿರ್ಮಾಣವಾಗಿರುವ ಅಂಬಿಗರ ಚೌಡಯ್ಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಪ್ರದಕ್ಷಿಣೆ ಹಾಕಿದ ನಂತರ ಮಾತನಾಡಿದ ಕರ್ನಾಟಕ ಪ್ರದೇಶ ಕೋಲಿ ಸಮಾಜದ ರಾಜ್ಯ ಸಂಘದ ಸಂಘಟನಾ ಕಾರ್ಯದರ್ಶಿ ಉಮೇಶ್ ಕೆ ಮುದ್ನಾಳ್, ನಾವೆಲ್ಲರೂ ಅಯೋಧ್ಯೆಗೆ ಹೋಗಲು ಆಗುವುದಿಲ್ಲ, ಅದಕ್ಕಾಗಿ ಇಲ್ಲಿಯೇ ರಾಮ, ಲಕ್ಷ್ಮಣ ಮತ್ತು ಆಂಜನೇಯ ದೇವರ ವೇಷ ಧರಿಸಿದ ಹಗಲು ವೇಷಧಾರಿಗಳ ಮೆರವಣಿಗೆ ಮಾಡುವ ಮೂಲಕ ರಾಮನ ಸ್ಮರಣೆ ಮಾಡಲಾಯಿತು ಅಂತ ಹೇಳಿದ್ರು. ನಂತರ ಕಾಳಬೆಳಗುಂದಿಯಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಮಾತನಾಡಿ, ಬಹುದಿನಗಳಿಂದ ನೆನೆಗುದಿಗೆ ಬಿದ್ದಿರುವ ಚೌಡಯ್ಯನವರ ದೇವಸ್ಥಾನವನ್ನ ಇಂದು ಜಯಂತಿ ದಿನದಂದೇ ಭವ್ಯವಾಗಿ ನಿರ್ಮಿಸಿರುವುದು ಒಳ್ಳೆಯ ಬೆಳವಣಿಗೆ. ದೇಗುಲ ನಿರ್ಮಿಸಿದ ಐದು ಹಿರಿಯರಿಗೆ ಸನ್ಮಾನಿಸಿದ ಸಮಾಜದ ಬಾಂಧವರ ಕಾರ್ಯ ಶ್ಲಾಘನೀಯ ಅಂತ ಹೇಳಿದ್ರು. Mallikarjuna Malikeri, N K S T V four, Yadgir.
ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಅಂಗವಾಗಿ ನಾವೆಲ್ಲರೂ ಅಲ್ಲಿಗೆ ಹೋಗಿ ಸೇರ್ಲಿಕ್ಕಾಗಲ್ಲ. ಹಂಗಾಗಿ ಏನದ, ನಮ್ಮ ನಮ್ಮ ಊರುಗಳಲ್ಲಿ, ನಮ್ಮ ನಮ್ಮ ತಾಲೂಕು ಜಿಲ್ಲೆಗಳಲ್ಲಿ ಏನದಂದ್ರೆ ನಾವು ವಿಶೇಷವಾಗಿ ರಾಮನ ಫೋಟೋ ಇಡೋದು ಬೇಡ ಅಂತ ಕೇಸಿ ನಾವೇನದ ನಮ್ಮ ಮನುಷ್ಯರು, ನಮ್ಮ ಇರ್ತಕ್ಕಂಥ ಜನರಿಗೆ ಏನದ, ರಾಮ, ಲಕ್ಷ್ಮಣ ಮತ್ತು ಆಂಜನೇಯನ ಏನದ ವೇಷಭೂಷಣಗಳನ್ನು ಧರಿಸಿ ಅವ್ರನ್ನೇನದ ಪ್ರತಿ ರಸ್ತೆಯಲ್ಲಿ ಅಲಿಗಿ, ದೀನ್ ಬಜಿ, ಡೊಳ್ಳು ಸಂಘಟ ಏನದಂದ್ರೆ ಯಾದಗಿರಿ ತಾಲೂಕಿನ ಅರಕೆರೆ ಗ್ರಾಮದಲ್ಲಿ ಪ್ರಮುಖ ರಸ್ತೆಯಲ್ಲಿ ಮತ್ತು ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ಮಾಡಿ ಮತ್ತು ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಮತ್ತು ಕಳಬಳಗುಂದಿ ಗ್ರಾಮದಲ್ಲಿ ವಿಶೇಷವಾಗಿ ಅಂಬಿಗರ ಚೌಡಯ್ಯನ ಮೂರ್ತಿ ಉದ್ಘಾಟನೆ ಇತ್ತು, ಮೂರ್ತಿ ಮತ್ತು ಆ ದೇವಸ್ಥಾನ ಉದ್ಘಾಟನೆ ಇತ್ತು. ಅಲ್ಲಿ ಕೂಡ ಏನಂದ್ರೆ ಇವರು ಇವ್ರನ್ನೆಲ್ಲ ಪ್ರತಿ ರಸ್ತೆಯಲ್ಲಿ ಮೆರವಣಿಗೆ ಮಾಡಿ ಮತ್ತು ಇವ್ರಲಿಂತ ಏನಾದ್ರು ಗುಡಿ ಸುತ್ತ ಒಂಬತ್ತು ಸುತ್ತ ಸುತ್ತರಿಸಿಗೇಸಿ ವಿಶೇಷ ಪೂಜೆ ಸಲ್ಲಿಸ್ತಕ್ಕಂಥ ಕೆಲಸ ನಾವು ಮಾಡಿದ್ದೀವಿ. ಇದು ಪ್ರತಿಯೊಬ್ಬರು ಮಾಡ್ತಕ್ಕಂಥ ಜೈ ಜೈ ರಾಮ್, ಜೈ ಶ್ರೀರಾಮ್, ಜೈ ಜೈ ರಾಮ್, ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗ್ತಕ್ಕಂಥ ವ್ಯವಸ್ಥೆ ಆಯಿತು. ಇವತ್ತು ನಾವು ಭಾಳ ಸಂತೋಷ ಅನಿಸ್ತು. ಇದು ವೇಷಭೂಷಣ ತಗೋದು ಇವರೇ ನಮ್ಗೆ ರಾಮ, ಲಕ್ಷ್ಮಣ ಮತ್ತು ಆಂಜನೇಯ ಇಲ್ಲಿ ನಮ್ಮ ಸಂಗಟ ಇದ್ದಾರ ಅಂತಕ್ಕಂಥದ್ದು, ನಮ್ಮ ಜೊತೆಗಿದ್ದಾರ, ನಮ್ಮ ಜೊತೆಯಲ್ಲೇ ತಿರುಗಾಡ್ತಾರ ಅನ್ನೋ ದೃಷ್ಟಿಯಿಂದ ಗ್ರಾಮದಲ್ಲೆಲ್ಲ ಎಲ್ಲರೂ ನಿಂತು ಎಲ್ಲ ಮತ್ತು ಬಡಬಗಲು ನಿಂತು ನೋಡ್ತಕ್ಕಂಥದ್ದೇ ಇದು ಅದ್ದೂರಿ ಆಗಿ ನಡೀತಕ್ಕಂಥ ಯಶಸ್ವಿ ಕಾರ್ಯಕ್ರಮಕ್ಕೆ ಎಲ್ಲರಿಗೆ ನಾನು ಅಭಿನಂದನೆ ಹೇಳ್ತೇನೆ.
ಅರಕೆರೆ ಮತ್ತು ಕಳಬಳಗುಂದಿಯಲ್ಲಿ ಉಮೇಶ್ ಕೆ ಮುದ್ನಾಳ್ ಸರ್ ಅವರ ನೇತೃತ್ವದಲ್ಲಿ ನಾವು ಎಲ್ಲಿ ಅಯೋಧ್ಯೆಗೆ ಹೋಗೋಕ್ಕಾಗಲ್ಲ, ಇಲ್ಲೇ ಒಂದು ಮೆರವಣಿಗೆ ಮಾಡೋಣ ಅಂತ ಹೇಳಿ ರಾಮ, ಆಂಜನೇಯ ಮತ್ತು ಲಕ್ಷ್ಮಣ ಅವರ ಮೂರು ಒಂದು ವೇಷಭೂಷಣವನ್ನು ಧರಿಸಿ ರೋಡ್ ಮೇಲೆ ವಿಜೃಂಭಣೆಯಿಂದ ಮೆರವಣಿಗೆ ಮಾಡಲಾಯಿತು. ಮತ್ತು ಕಳಬಳಗುಂದಿಯಲ್ಲಿ ಶ್ರೀ ಅಂಬಿಗರ ಚೌಡಯ್ಯನವರ ಮೂರ್ತಿ ಮತ್ತು ದೇವಸ್ಥಾನ ಉದ್ಘಾಟನೆಯಲ್ಲಿ ಕೂಡ ಈ ಒಂದು ರಾಮಾಂಜನೇಯ ಮತ್ತು ಲಕ್ಷ್ಮಣ ಅವರ ಮೂರ್ತಿಯನ್ನು ವೇಷಭೂಷಣ ಮಕ್ಕಳೊಂದಿಗೆ ಧರಿಸಿ ವಿಜೃಂಭಣೆಯಿಂದ ಮೆರವಣಿಗೆಯನ್ನು ಮಾಡಲಾಯಿತು.
ನನ್ನ ಹೆಸರು?
ಆಂಜನೇಯ ನಾಯ್ಕೋಡಿ, ಬೆಳಗೆರೆ.